Friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ಹಾಗೆ ನೀವು ಕೂಡ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಏನಕ್ಕೆ ರೆಡಿ ಆಗಿದ್ದೇನೆ ಅಂದ್ಕೊಂಡ್ರೆ, ನಾವು ಫ್ರೆಂಡ್ ಅವ್ರದ್ದು ಮಗಳದ್ದು ಬರ್ತಡೇ ಇದೆ, ಆ ಕಾರಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ನಾನು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಇನ್ನೇನು ಬರ್ತಡೇಗೆ ಹೋಗಬೇಕು. ಬನ್ನಿ ತೋರಿಸ್ತೀನಿ ಯಾವ ಥರ ಡೆಕೋರೇಷನ್ ಎಲ್ಲ ಇರ್ಬೋದು. ಹಾಗೆಯೇ ಇವತ್ತು ಪಪ್ಪಾಯ ಹಲ್ವಾ ಕೂಡ ಮಾಡ್ತಾಯಿದ್ದೀನಿ. ಯಾವ ಥರ ಪಪ್ಪಾಯ ಹಲ್ವಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಈಗ ಬರ್ತಡೇಗೆ ಹೋಗಿ ಬಂದು ಆಮೇಲೆ ನೆಕ್ಸ್ಟ್ ಇದು ಮಾಡೋಣ. ಹೋಗಿದ್ದೆ ಮಧ್ಯಾಹ್ನಕ್ಕೆ ಬರ್ತಡೇಗೆ, ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ಮನೇಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸಿ ಹೋಗೋಷ್ಟ್ರೊಳಗಡೆ ಸ್ವಲ್ಪ ಲೇಟ್ ಆಗ್ಬಿಡ್ತು. ಹಸ್ಬೆಂಡ್ ಬೇರೆ ಹೊರಗಡೆ ಹೋಗಿದ್ರು, ಆ ಕಾರಣಕ್ಕೆ ಲೇಟ್ ಆಗಿತ್ತು. ಈಗ ನೋಡಿ, ನಾವು ಬರ್ತಡೇಗೆ ಬಂದಿದ್ದೆ. ಆಲ್ಮೋಸ್ಟ್ ಎಲ್ಲರೂ ಬಂದು ಹೊರಟೋಗಿದ್ರು, ಯಾರೂ ಇದ್ದಿಲ್ಲ. ಸುಮ್ಮನೆ ಅವರ ರಿಲೇಷನ್ಸ್ ಅವರಷ್ಟೇ ಇದ್ದರು. ಇನ್ನೇನು ಕೇಕ್ ಕಟಿಂಗ್ ಎಲ್ಲ ಮುಗ್ದೋಗಿತ್ತು. ಆಮೇಲೆ ಹೋಗಿ ಅಂಥದ್ದು ಹೋಗಿ ಹಾಗೆ ಊಟ ಎಲ್ಲ ಮಾಡಿಕೊಂಡು ಹಾಗೆ ಬಟ್ಟೆ ತೊಗೊಂಬಂದಿದ್ದು ಮಗುಗೆ ತೊಗೊಂಡೋಗಿ ಕೊಟ್ಬಿಟ್ಟು ನಾವು ಕೂಡ ಸ್ವಲ್ಪ ಹೊತ್ತಿದ್ದು ಬಂದ್ವಿ. ಬಂದಾದ್ಮೇಲೆ ಈಗ ನಾನು ಪಪ್ಪಾಯ ಹಲ್ವಾ ಮಾಡ್ತಾಯಿದ್ದೀನಿ. ಇದು ತುಂಬಾ ದೊಡ್ಡದಾಗಿರುವಂಥ ಪಪ್ಪಾಯಿ. ಇದು ಏನಾಗಿದೆ ಅಂದರೆ ಸ್ವೀಟ್ನೆಸ್ ಕಮ್ಮಿ ಇತ್ತು, ಹಾಗಾಗಿ ಮೇಲೆ ಇರುವಂಥ ಕುಡ್ಮೆಲ್ಲ ತೆಗೆದ್ಬಿಟ್ಟು ಅದನ್ನ ಹಿಂದಿನ ಭಾಗದಲ್ಲಿ ನಾನು ಇವಾಗ ಪಪ್ಪಾಯ ಹಲ್ವಾ ಮಾಡ್ತಾಯಿರೋದು. ಬನ್ನಿ ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ. ಬಟ್ ಇದು ಮಾಡಬೇಕಾದ್ರೆ ನನಗೂ ಸ್ವಲ್ಪ ಭಯ ಆಯಿತು, ಯಾಕೆಂದರೆ ಯಾವ ಥರ ಮಾಡೋದು ಅಂತೇಳ್ಬಿಟ್ಟು. ಬಟ್ ತುಂಬಾ ಚೆನ್ನಾಗಿ ಬಂತು. ಹೋಗ್ತಾ ಲಾಗಲ್ಲಿ ನೋಡ್ತಾ ಇರಿ. ಈಗ ನಾನು ಇದನ್ನು ಈ ಥರ ತುರ್ಚಿಟ್ಕೊಂಡಿದ್ದೀನಿ, ಸಣ್ಣಗೆ ತುರ್ಚಿಟ್ಕೊಂಡಿರೋಂಥದ್ದು. ಈಗ ತುರ್ಚಿಬಿಟ್ಟು ಇದನ್ನು ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕಿದ್ದೀನಿ ನಾನು, ಯಾಕಂದರೆ ಅದು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಭಯ ಆಗಿ ನಾನೇನು ಮಾಡಿದೆ, ಸಕ್ಕರೆ ಹಾಕದೆ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ಥರ ಆಗಿದೆ. ಈಗ ಸದ್ಯಕ್ಕೆ ಈ ಥರ ಇದೆ, ಮುಂದೆ ನೋಡಿಸ್ತೀನಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಅದು ಸಕ್ಕರೆ ಎಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ಫ್ರೈ ಎಲ್ಲ ಆಯ್ತಲ್ವ. ಫ್ರೈ ಎಲ್ಲ ಆದಮೇಲೆ ಅದ್ರ ಕಲರ್ ಇರ್ಬೋದು ತುಂಬಾ ಚೆನ್ನಾಗಿ ಬಂತು. ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಲ ಅಂಟ್ಬಿಡುತ್ತೆ. ಆ ಕಾರಣಕ್ಕೆ ನಾನೀಗ ಮಿಕ್ಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇನ್ನೊಂದು ಕಡೆ ಸ್ವಲ್ಪ ಹುರಿ ಕಮ್ಮಿ ಇಟ್ಟು ಈ ಕಡೆ ದ್ರಾಕ್ಷಿ, ಗೋಡಂಬಿ ಮತ್ತು ಪಿಸ್ತಾ, ಬಾದಾಮಿ ಎಲ್ಲನೂ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಒಂದು ಸೈಡಲ್ಲಿ. ಯಾಕಂದರೆ ತುಪ್ಪದಲ್ಲೆಲ್ಲ ಕರೆದ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಹಾಕುವಂಥದ್ದು. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಕೂಡ ಕಟ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಈಗ ಏಲಕ್ಕಿ ಕೂಡ ಕಟ್ ಮಾಡಿ ನೋಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಇದು ನೋಡ್ತಾ ಇರ್ಬೋದು, ಒಂದು ಮುಕ್ಕಾಲು ಭಾಗ ಆಗಿದೆ. ಈಗ ಬಂದು ನಾನು ಏಲಕ್ಕಿ ಪೌಡರನ್ನು ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನಾನು ಬಂದು ಇವತ್ತು ಜಿ ಆರ್ ಬಿ ತುಪ್ಪವನ್ನು ತಗೊಂಡಿದ್ದೆ. ಅದು ಪ್ಯಾಕೆಟು ಟೆನ್ ರುಪೀಸ್ ಬರುತ್ತೆ, ಆ ಪ್ಯಾಕೆಟಲ್ಲಿ ತಗೊಂಡಿರೋಂಥದ್ದು. ಅದು ಮತ್ತು ತುಪ್ಪವನ್ನು ಹಾಕಿ ಅದು ತುಪ್ಪ ಕಾದಾದಮೇಲೆ ನಾನು ಕಟ್ ಮಾಡಿಟ್ಕೊಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಾಯಿಗೆ ಸಿಗಬೇಕಾದ್ರೆ ಅಂತೇಳಿ ನಾನು ಇಷ್ಟನ್ನು ಮನೇಲಿತ್ತು ಅಂತೇಳಿ ಹಾಕ್ತಾಯಿದ್ದೀನಿ. ಈಗ ನಾನು ಇದ್ರೆ ಹಾಕ್ಬೋದು, ಇಲ್ಲ ಅಂತಂದರೆ ದ್ರಾಕ್ಷಿ ಗೋಡಂಬಿಯನ್ನು ಹಾಕ್ಕೊಬೋದು. ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಕಂದು ಬಣ್ಣ ಬರೋ ತನಕ ಫ್ರೈ ಮಾಡ್ಕೊತೀನಿ. ಸಣ್ಣ ಉರಿನಲ್ಲಿ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಸೀದ್ಬಿಡುತ್ತೆ. ಈಗ ನಾನು ಫ್ರೈ ಎಲ್ಲ ಮಾಡ್ಕೊಂಡಾಯಿತು. ಫ್ರೈ ಎಲ್ಲ ಮಾಡಿಕೊಂಡು ಇದನ್ನೆಲ್ಲ ಎತ್ತಿ ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಸೈಡ್ಗೆ ಇಟ್ಟು ಪಪ್ಪಾಯ ಹಲ್ವಾಗೆ ಮಿಕ್ಸ್ ಮಾಡ್ಕೊತೀನಿ.
ನೋಡಿರಾ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಖಂಡಿತ ಅಂದ್ಕೊಂಡೇ ಇದ್ದಿಲ್ಲ ಎಷ್ಟು ಚೆನ್ನಾಗಿರೋಂಥ ಒಂದು ಪಪ್ಪಾಯ ಹಲ್ವಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಏನಂತ ಯಾಕಂತಂದರೆ ಇದು ಸ್ವಲ್ಪ ಹಣ್ಣಾಗಿತ್ತಲ್ವ, ಆ ಕಾರಣಕ್ಕೆ ನನಗೆ ಸ್ವಲ್ಪ ಭಯ ಇತ್ತು ಯಾವ ಥರ ಮಾಡ್ತೀನೋ ಮತ್ತು ಏನು ಅಂತ ಹೇಳ್ಬಿಟ್ಟು. ಬಟ್ ತುಂಬಾ ಚೆನ್ನಾಗಿ ತುಂಬಾ ಟೇಸ್ಟಾಗಿ ಬಂತು. ಈಗ ಇದೆಲ್ಲ ಫ್ರೈ ಎಲ್ಲ ಆಯಿತು, ಎತ್ತಿ ಎಲ್ಲ ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಇಟ್ಬಿಟ್ಟು ಈಗ ಪಪ್ಪಾಯ ಅಲ್ವಾ ಇದು ತುಪ್ಪದಲ್ಲಿ ಹಾಕಿ ಮಿಕ್ಸ್ ಮಾಡಿದೆ. ಪಾತ್ರೆಯಿಂದ ಈ ಪಾತ್ರೆಗೆ ಮಿಕ್ಸ್ ಶಿಫ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ತುಪ್ಪ ಎಲ್ಲ ಇತ್ತು ಅಂತೇಳಿ ಇದೆಲ್ಲ ಶಿಫ್ಟ್ ಮಾಡ್ಕೊಂಡು ಇನ್ನೇನು ಆಲ್ಮೋಸ್ಟ್ ರೆಡಿ ಆಯಿತು ಪಪ್ಪಾಯ ಅಲ್ವಾ. ಈಗ ನೋಡಿ ಯಾವ ಥರ ಕಾಣ್ತಾ ಇದೆ ಅಂದ್ಬಿಟ್ಟು ಫುಲ್ಲು ಕಲರ್ಫುಲ್ಲಾಗಿದೆ, ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ಯಾವ ಥರ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಈಗ ಮೇಲ್ಗಡೆ ಎಲ್ಲ ಗೋಡಂಬಿ ಬಾದಾಮಿ ಪಿಸ್ತಾ ಎಲ್ಲನೂ ಡೆಕೋರೇಷನ್ ಮಾಡಿದೆ. ನೋಡೋದಕ್ಕೆ ಇಷ್ಟು ಕಲರ್ಫುಲ್ಲಾಗಿರ್ಬೇಕಾದ್ರೆ ತಿನ್ನಬೇಕಾದ್ರೆ ಎಷ್ಟೊಂದು ಚೆನ್ನಾಗಿರುತ್ತಲ್ವ, ತುಂಬ ತುಂಬ ಮಸ್ತಾಗಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಪಪ್ಪಾಯ ಕಾಯಿಂದ ಕೂಡ ಮಾಡ್ಬೋದು, ಕಾಯಿನ ತುರಿಸಿ ಅದನ್ನು ತುಪ್ಪದಲ್ಲಿ ಹುರಿಬೇಕು. ಬಟ್ ಇದು ಬಂದು ತುಪ್ಪದಲ್ಲೆಲ್ಲ ಏನೂ ಹುರಿದಿಲ್ಲ, ಹಾಗೆಯೇ ಸ್ವಲ್ಪ ಹೊತ್ತು ಹುರಿದು ಆಮೇಲೆ ನಾನು ಸಕ್ಕರೆಯನ್ನು ಹಾಕಿ ಇದು ಮಾಡಿಕೊಂಡೆ. ಈಗ ನೋಡಿ ಈ ಥರ ಕಾಣ್ತಾಯಿದೆ ಪಪ್ಪಾಯ ಹಲ್ವಾ. ಯಾವ ಥರ ಬಂತು ಅಂತ ಬಿಟ್ಟು ನೀವು ಕೂಡ ಟ್ರೈ ಮಾಡಿ ಟ್ರೈ ಮಾಡಿ ಒಂದು ಸಲ ಕಾಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಮಾಡಿರೋಂಥ ಪಪ್ಪಾಯ ಹಲ್ವಾನ ತೊಗೊಂಡ್ಬಂದು ಮಗಳಿಗೆ ಕೊಟ್ಟೆ, ಹೇಗಿದೆ ಅಂತ ಹೇಳ್ಬಿಟ್ಟು ತಿಂದು ಅವಳು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ತುಂಬಾ ಚೆನ್ನಾಗಾಗಿತ್ತು ಪಪ್ಪಾಯ ಹಲ್ವಾ. ಖಂಡಿತ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಾವು ಕೂಡ ತಿಂದು ಆಮೇಲೆ ಇದು ಬೆಳಗಿನ ವ್ಲಾಗ್ ಇದು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಹೀಗೆ ತೋಟದ ಹತ್ರ ಬಂದ್ವಿ. ಬರಬೇಕಾದ್ರೆ ಮರದಲ್ಲಿ ತೆಂಗಿನ ಮರದಲ್ಲಿ ನವಿಲಿತ್ತು, ಅದನ್ನೇ ತೋರಿಸ್ತಾ ಏನು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೆ. ಅಷ್ಟರಲ್ಲಿ ಹೀಗೆ ಬರಬೇಕಾದ್ರೆ ಇಲ್ಲೊಂದು ಅಣಬೆ ಕಾಣಿಸ್ತು. ಯಾವ ಥರ ಇದೆ ಅಂದರೆ ತುಂಬ ದೊಡ್ಡ ಅಣಬೆ ಇದು. ಅದಕ್ಕೆ ಮಗಳು ನೋಡಿಬಿಟ್ಟು ಇದನ್ನು ತೆಗಿತಾ ಇದ್ಲು. ತೆಗೆದ್ಬಿಟ್ಟು ನೋಡಿದ್ರೆ ಅಣಬೆ ನೋಡೋದಕ್ಕೆ ಚೆನ್ನಾಗಿದೆ, ಇದರ ಕಡ್ಡಿ ತುಂಬ ಉದ್ದಕ್ಕೆ ಇದೆ. ಅದಕ್ಕೆ ನೋಡಿದ್ವಿ ಅದು ತುಂಬ ಸಾಫ್ಟಾಗಿದ್ದಿಲ್ಲ ಅದರ ಕಡ್ಡಿ, ಯಾಕಂದರೆ ಅಣಬೆ ಆದರೆ ಸಾಫ್ಟಾಗಿ ಬರುತ್ತೆ, ಇದು ತುಂಬಾ ಕಡ್ಡಿ ಥರ ಇದೆ, ಅಷ್ಟೊಂದು ಚೆನ್ನಾಗಿದ್ದಿಲ್ಲ. ಅಷ್ಟರಲ್ಲಿ ಅಜ್ಜಿ ಸಿಕ್ಕಿದ್ರು, ಕೇಳ್ತಾ ಇದ್ವಿ ಚೆನ್ನಾಗಿ ಅದು ಅಣಬೆ ಚೆನ್ನಾಗಿಲ್ಲ ಅಂದರು. ಹಾಗೆಯೇ ಹಸ್ಬೆಂಡ್ ಜೊತೆಯಲ್ಲಿ ನಾನೀಗ ರಾಗಿ ಹೊಲ್ದ ಹತ್ರ ಹೋಗ್ತಾಯಿದ್ದೆ. ಇದು ಬಂದು ನಮ್ಮೂರ ಕೆರೆ. ಈ ಸಲ ಹೆಚ್ಚಾಗಿ ಏನು ಮಳೆ ಎಲ್ಲ ಆಗಲಿಲ್ಲ, ಆ ಕಾರಣಕ್ಕೆ ಇಷ್ಟೊಂದು ಕಮ್ಮಿ ನೀರೆಲ್ಲ ಬಂದಿದೆ ಕೆರೆಗೆ. ಲಾಸ್ಟ್ ಟೈಮ್ ನೋಡಿಸಿದಾಗ ತುಂಬಾ ನೀರಿತ್ತು, ಈ ಸಲ ಇದೆಲ್ಲ ನೋಡಿ ಖಾಲಿ ಆಗ್ಬಿಟ್ಟು, ಯಾಕಂದರೆ ತುಂಬ ಅಂಥ ಗಟ್ಟಿ ಮಳೆ ಎಲ್ಲ ಆಗಲಿಲ್ಲ. ಇದು ಅದಕ್ಕೆ ಬರಬೇಕಾದ್ರೆ ಇಲ್ಲಿ ತುಂಬಾ ಆಳ ಇತ್ತು, ಮತ್ತು ಈ ಕಡೆಯಿಂದ ಈ ಕಡೆ ನೀರು ಹರಿತಾ ಇತ್ತು. ಅದಕ್ಕೆ ಹಸ್ಬೆಂಡ್ಗೆ ಹೇಳ್ಬಿಟ್ಟು ನನ್ನ ಇಲ್ಲೇ ಇಳಿಸು ಅಂತೇಳಿ ಇಳಿದ್ಬಿಟ್ಟು ನಾನು ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಹಸ್ಬೆಂಡ್ ಇಲ್ಲಿ ಇಳಿಸಿದ್ರು, ನಾನು ನಡ್ಕೊಂಡು ಬರ್ತಾಯಿದ್ದೀನಿ. ಈಗ ನೋಡಿ ಎಷ್ಟು ತ್ಯಾಮ, ಬೈಕೆಲ್ಲ ಹೋಗೋಕ್ಕೆ ಕಷ್ಟ, ಅಷ್ಟೊಂದು ತ್ಯಾಮ ಇದೆ. ಆ ಒಂದು ಕುಂಟೆ ತುಂಬಿ ಇನ್ನೊಂದು ಕುಂಟೆಗೆ ನೀರು ಬರ್ತಾಯಿತ್ತು, ಅದಕ್ಕೆ ಇಳಿದ್ಬಿಟ್ಟು ಹೋಗ್ತಾಯಿದ್ದೀನಿ. ತುಂಬಾ ಯಾಕಂದರೆ ಮಣ್ಣು ಎಲ್ಲ ಮೆತ್ತಗಿರೋದಕ್ಕೆ ಮಾತಾಡಿದ್ರೆ ಜಾರಿ ಬಿಡ್ತೀವಿ ಅಂತೇಳ್ಬಿಟ್ಟು. ಕೆರೆ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆಯೇ ಮುಂದೆ ಬಂದು ಹತ್ಬಿಟ್ಟು ಬರಬೇಕಾದ್ರೆ ಬೈಕಿಂದ ಬಿದ್ದೆ ಹೋದೆ ಜಾರಿ.
ಹಾಗೆ ರಾಗಿ ಹೊಲಕ್ಕೆ ಬಂದೆ, ಸ್ವಲ್ಪ ಕೈ ಏಟಾಯಿತು. ಆಮೇಲೆ ಏನೂ ತೊಂದರೆ ಆಗಲಿಲ್ಲ, ಆರಾಮಾಗಿತ್ತು. ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದ್ವಿ. ಈಗ ರಾಗಿ ಹೊಲದಕ್ಕೆ ಬಂದೆ, ಹುಲ್ಲು ತೊಗೊಂಡು ಹೋಗೋಣ ಅಂತ ಬಂದಿದ್ದು. ಬರೋಷ್ಟರಲ್ಲಿ ನೋಡಿ ಬರಬೇಕಾದ್ರೆ ಕೆರೆ ಹತ್ರ ಬಿದ್ದುಬಿಟ್ಟು ಆಮೇಲೆಲ್ಲ ಇದು ಮಾಡ್ಕೊಬಂದಾಯಿತು ನಾನು. ಇನ್ನೇನು ರಾಗಿ ಹೊಲಕ್ಕೆ ಬಂದು ಹುಲ್ಲೆಲ್ಲ ತೊಗೊಂಡು ಮನೆಗೆ ಹೊರಟೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. Take care.